ಬಂಗ್ಲೆ ಗುಡ್ಡದಲ್ಲಿ ಬುರುಡೆ ಮೂಳೆ ಇರುವುದು ಸತ್ಯ, ಚಿನ್ನಯ್ಯ ಹೇಳಿದ್ದು 100ಕ್ಕೆ 100 ಸತ್ಯ, ಸೌಜನ್ಯ ಮಾವ ವಿಠಲ್ ಗೌಡ ಸ್ಫೋಟಕ ಹೇಳಿಕೆ. ದೀಪ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕು ತರುತ್ತದೆ, ನಮ್ಮ ಮೇಲೆ ಬಂದಿರುವ ಅಪವಾದಗಳು ಓಡಿ ಹೋಗುತ್ತವೆ, ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹೇಳಿಕೆ. ಮದ್ದೂರು ಗಣೇಶ ಮೆರವಣಿಗೆಗೆ ಕಲ್ಲು ತೂರಿದ ಕೇಸ್, ಪಾತ್ರವೇ ಇಲ್ಲದ ಪೊಲೀಸ್ ಅಧಿಕಾರಿ ವರ್ಗಾವಣೆ, ಅಧಿಕಾರಿಯನ್ನು ಸರ್ಕಾರ ಬಲಿಪಶು ಮಾಡಿದೆ ಅಂತ ಆರೋಪ. ಮದ್ದೂರಿನಲ್ಲಿ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅಬ್ಬರ, ಹೊಸ ಹಿಂದೂ ಪಕ್ಷ ಕಟ್ತೇನೆ ಅಂತ ಘೋಷಣೆ, ಸರ್ಕಾರದ ವಿರುದ್ಧ ಕೆಂಡ. ಪ್ರವಾಹ ಪೀಡಿತ ಉತ್ತರಾಖಂಡಕ್ಕೆ ಮೋದಿ ಭೇಟಿ, ಪ್ರವಾಹ ಪೀಡಿತ ಕುಟುಂಬಗಳೊಂದಿಗೆ ಸಂವಾದ, 1200 ಕೋಟಿ ನೆರವು ಘೋಷಣೆ. ಛತ್ತೀಸ್ಗಢದ ಗರಿಯಾಬಾದ್ನಲ್ಲಿ ಗುಂಡಿನ ಚಕಮಕಿ, ಎನ್ಕೌಂಟರ್ಗೆ 10 ಮಾವೋವಾದಿಗಳು ಬಲಿ, 16 ನಕ್ಸಲರು ಶರಣು.